ಇವತ್ತಿನ ದಿವಸ
ಪರ್ಸೋಣ ಇಲ್ಲಿ ಮುಂದೆ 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 ಮಾತಾಡ್ರಿ, ಮುಂದೆ ಮಾತಾಡ್ರಿ. ಪರ್ಸೋಣ ಈ ಕಡೆ ಬರ್ರಿ, ಬರ್ರಿ.
ಎರಡು ಎರಡನೇ ನಿಮಿಷ.
ಇಲ್ಲ ಇಲ್ಲ
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ವಿಜಯಪುರ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಆದ ಕಾರಣ ನಾವು ಸನ್ಮಾನ್ಯ ಜಿ ಪರಮೇಶ್ವರ್ ಅವರಿಗೆ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಎಲ್ಲಾ ಸಂಘಟನೆಗಳು ಒಗ್ಗಟ್ಟಾಗಿ ಇವತ್ತಿನ ದಿನ ಸಣ್ಣ ನಾವು ಒಂದು ಸಣ್ಣ ಮನವಿ ಕೊಡ್ತಾ ಇದೀವಿ.
ಇರ್ಲಿ ಇರ್ಲಿ, ಬರ್ರಿ ಬರ್ರಿ.
ಸಣ್ಣ ಸಂಖ್ಯೆಯಲ್ಲಿ ಬಂದಿದ್ದೀವಿ ನಾವು, ಜನಸಂಖ್ಯೆ ಅಲ್ಲ, ಅತಿ ನಾವು ಗಡಬಡದಲ್ಲಿ ಮಾಡಿರ್ತಕ್ಕಂತ ಒಂದು ಹೋರಾಟ ಇದು. ನಾವು ಒಂದು ವಾರದ ಒಳಗಡೆಯಾಗಿ ಅವನನ್ನ ಬಂಧಿಸಲೇಬೇಕು. ಬಂಧಿಸದೇ ಇದ್ದಲ್ಲಿ ಅವನ ವಿರುದ್ಧ ನಾವು ಇಡೀ ಕರ್ನಾಟಕದಾದ್ಯಂತ ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ, ಮಾಡ್ತೀವಿ. ಆದ ಕಾರಣ ನಮ್ಮ ಹಿರಿಯರಾಗಿರ್ತಕ್ಕಂಥ ದಲಿತ ಸಂಘಟನೆ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ ಲಂಬು ಇವರ ಒಂದು ಹಸ್ತಾಂತರದ ಮೂಲಕ ಈ ಮನವಿಯನ್ನು ಮಾನ್ಯ ಅಪ್ಪ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ನಾವು ಹಸ್ತಾಂತರಿಸ್ತಾ ಇದ್ದೇವೆ. ಏನು ನಮ್ಮ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ಪರಶುರಾಮ್ ಚಲವಾದಿಯವರ ಅನುಮಾನಾಸ್ಪದ ಸಾವನ್ನು ಖಂಡಿಸಿ ಇವತ್ತಿನ ದಿವಸ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಈ ಸಾವಿನ ಹಿನ್ನೆಲೆ ಯಾದಗಿರಿ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿ ಮತ್ತು ಅವನ ಮಗನಾಗಿರ್ತಕ್ಕಂಥ ಪಂಪಾರೆಡ್ಡಿ ಇವರನ್ನು ಇಲ್ಲಿವರೆಗೂ ಒಂದ್ ವಾರ ಆಯ್ತು ಪ್ರಕರಣ ಆಗಿ ಇಲ್ಲಿವರೆಗೂ ಬಂಧಿಸಿಲ್ಲ. ಕಾರಣ ಏನು ಅಂತ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ. ಕಾರಣ ಆದಷ್ಟು ಬೇಗ ಚನ್ನಾರೆಡ್ಡಿ ಮತ್ತು ಅವನ ಮಗನನ್ನ ಬಂಧಿಸಬೇಕು. ಒಂದು ವೇಳೆ ಆದಷ್ಟು ಬೇಗ ಚನ್ನಾರೆಡ್ಡಿ ಮತ್ತು ಅವನ ಮಗನನ್ನ ಬಂಧಿಸದೇ ಇದ್ದಲ್ಲಿ ಇವತ್ತಿನ ದಿವಸ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಡೀ ಬಿಜಾಪುರನ ಬಂದ್ ಮಾಡುವಂತ.
ಎಲ್ಲ ಸಂಘಟನೆಯ ಮುಖಂಡರು ಎಲ್ಲ ಸಂಘಟನೆಯ ಮುಖಂಡರು ಸೇರಿಕೊಂಡು ಇವತ್ತು ನಾವು ಈ ಏನು ಯಾದಗಿರಿ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಪಿ ಎಸ್ ಐ ಪರಶುರಾಮ್ ಚಲವಾದಿ ಅವರ ಸಾವಿನ ನಿಗೂಢ ನಿಗೂಢದ ಸಾವಿನ ಬಗ್ಗೆ ನಾವೆಲ್ಲರೂ ಸೇರಿ, ಆದ್ರ ಈ ಸರ್ಕಾರಕ್ಕೆ ನಮ್ದೊಂದು ನಾವು ಮನವಿ ಅಂತ ಹೇಳಲ್ಲ, ಒಂದ ಪ್ರತಿಭಟನೆ ಅಂತ ಹೇಳ್ತೀವಿ. ಎಸ್ ಸಿ ಅವರು ಆದಾಗ ಎಸ್ ಸಿಗಳ ಕೊಲೆ, ಅಲ್ಪಸಂಖ್ಯಾತ ಎಸ್ ಸಿ ಮೈನಾರಿಟಿ ಕೇಸ್ ಆ ಹಿಂದುಳಿದ ವರ್ಗಗಳಿಗೆ ಏನ್ ಅನ್ಯಾಯ ಆಗತೈತಲ್ಲ, ಸರ್ಕಾರ ಯಾಕೆ ಕಣ್ಣು ಮುಚ್ಕೊಂಡ್ ಕುಂಡಿರ್ತೈತೆ ಅದು ನಮ್ಗೆ ಗೊತ್ತ ಗೊತ್ತಾಗ್ತಾ ಇಲ್ಲ.
ಆಲ್ಮೋಸ್ಟ್ ಆಲ್ ನಾವಿದ್ದವರು ಕಾಂಗ್ರೆಸ್ ಸರ್ಕಾರಕ್ಕೆ ಇದ್ದವರು ದಲಿತರ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅದೀವಿ. ಮತ್ತು ದಲಿತರ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾಗ ನೀವು ಇರ್ತಿರ್ತಕ್ಕಂತ ನೀವೇನ ರಾಜ್ಯ ಸರ್ಕಾರದವ್ರ ಅದಿರಿ, ಮುಖ್ಯಮಂತ್ರಿಗಳೇ, ನೀವು ಅಲ್ಲಿ ಏನ್ ನಡೀತೈತೆ ಎಂಬುದು ನೀವು ನೋಡ್ಬೇಕು. ನಮ್ಮಲ್ಲಿ ಇರ್ತಕ್ಕಂತ ನಮ್ಮಲ್ಲಿ ನಮ್ಮಲ್ಲಿ ಇರ್ತಿರ್ತಕ್ಕಂತ ಮಿನಿಸ್ಟರ್ಗಳು, ದಲಿತ ಮಿನಿಸ್ಟರ್ಗಳು ಅವ್ರ ಚೀಲಗಳಾಗ್ಯಾರ. ಅವ್ರು ಹೇಳ್ದಂಗ ಅವ್ರು ಕೇಳಾಕತ್ತಾರ. ಯಾಕ್ರಿ ಪರಮೇಶ್ವರ ಸಾಹೇಬ್ರು ನೀವು ವಿಚಾರ ಮಾಡ್ಬೇಕಾಗಿತ್ತಲ್ಲ, ಒಬ್ಬ ದಲಿತಗೆ ಅನ್ಯಾಯ ಆಗೈತೆ ಅಂದ ಬಳಿಕ ನೀವು ಅದನ್ನ ಕುಲಂಕುಷವಾಗಿ ಸಿಬಿಐಗೆ ಒಪ್ಪಿಸ್ಬೇಕಲ್ಲ. ಅವರು ಇದು ಇದು ಘಟನೆ ನಡೆದ ಒಂದ್ ಐದಾರು ದಿವಸ ಆದ್ರೂ ಸಹಿತ ನೀವು ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ನೀವು ಕಾಂಗ್ರೆಸ್ ಎಂ ಎಲ್ ಎ ಯಾಕೆ ಬಂಧಿಸ್ತಾ ಇಲ್ಲ, ಅದು ಸ್ವಲ್ಪ ಗಣನೆಗೆ ತಗೋಬೇಕು. ಆದ್ರೆ ನಾವೇನಾಗಿವಿ, ನಾವು ಎಲ್ಲಾ ನಮ್ಮ ನಮ್ಮ ಸಂಘಟನೆಗಳ ಬಿಟ್ಟು ನಾವು ನಾವು ರಾಜಕೀಯ ಪಕ್ಷಗಳಿಗೆ ಅಂಟ್ಕೊಂಡ್ ಬಿಟ್ಟಿವಿ. ಹಿಂಗಾದ್ರೆ ನಮ್ಗೆ ಎಲ್ಲಿ ನ್ಯಾಯ ಸಿಗತೈತಿ? ಈ ಒಂದು ಒಕ್ಕೂಟಲ್ಲ ನೂರು ಒಕ್ಕೂಟ ಮಾಡ್ಕೊಂಡ್ರು ನಮ್ಗೆ ಯಾರು ಮರ್ಯಾದೆನ ಕೊಡಲ್ಲ. ಇನ್ನೊಂದು ವಿಷಯ, ನಮ್ಮ ಎಲ್ಲಾ ಇಲಾಖೆಯಲ್ಲಿ ಎಲ್ಲಾ ಇಲಾಖೆಯಲ್ಲಿ ಇರ್ತಿರ್ತಕ್ಕಂತ ನಮ್ಮ S C S T minority Hindu ಹಿಂದುಳಿದ ವರ್ಗಗಳಿಗೆ ಏನು ಅನ್ಯಾಯ ಆಗತ್ತಲ್ಲ, ಇದನ್ನ ದನಿ ಪ್ರತಿಭಟಿಸೋರು ಯಾರು ಇಲ್ಲ. ಅವ್ರು ಅಲ್ಲಿ ಇರ್ತಿರ್ತಕ್ಕಂತ ಅಧಿಕಾರಿಗಳು, ಮೇಲಾಧಿಕಾರಿಗಳು ಏನ್ ಮಾಡ್ತಾರ, ನಮ್ಮ ನಮ್ಮ ಈ ಸಣ್ಣ ಅಧಿಕಾರಿಗಳ ಏನ್ ನಮ್ಮ ಅಧಿಕಾರಿಗಳು ಏನತ್ತಾವಲ್ಲ, ಅವ್ ಬಾಯಿ ಬಿಚ್ಚಿ ಏನು ಮಾತಾಡಂಗಿಲ್ಲ. ಅವ್ರ ಮೇಲೆ ದಬ್ಬಾಣಿಕೆ ಎಂಬುದು ಬಹಳ ನಡ್ಯಾಕತೈತಿ. ಅದಕ್ಕಾಗಿ ದಯವಿಟ್ಟು ನಾವ್ ಹೇಳ್ತೀವಿ, ನಿಮ್ಗೆಲ್ಲಾ ಓಟಿನ ಓಟಿಗೋಸ್ಕರ ನೀವು ರಾಜಕೀಯನ ಮಾಡಬೇಡ್ರಿ. ದಲಿತರ ಕಡೆ ಒಂದಿಟ್ಟು ಕಣ್ಣು ತೆರೆದಂತ ನೋಡುವಂತ ವ್ಯವಸ್ಥೆ ಈ ಸರ್ಕಾರಕ್ಕೆ ಆಗ್ಬೇಕು. ಮತ್ತೇನೈತಿ,
ದಕ್ಷ ಪ್ರಾಮಾಣಿಕ ಅಧಿಕಾರಿ ಆದಂತ ಪಿ ಎಸ್ ಐ ಸಾಹೇಬರು ಆದಂತ ಪರಶುರಾಮ್ ಚಲವಾದಿ ಅವರು, ಯಾದಗಿರಿ ಶಾಸಕರಾದಂಥ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಹಾಗೂ ಅವರ ಮಗ ಪಂಪಾಗೌಡ ಉರ್ಫ ಸನ್ನಿ, ಈ ಇಬ್ಬರ ಹಿಂಸೆ ಹಾಗೂ ಅಮಾನುಷ್ಯ ಒಂದು ಕಿರುಕುಳ ಕಾರಣದಿಂದ ಪರಶುರಾಮ್ ಚಲವಾದಿ ಅವರು ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾರೆ. ಆ ಸಾವನ್ನು ತನಿಖೆ ಮಾಡಲು ಈಗಾಗಲೇ ಗಣ ಕರ್ನಾಟಕ ಸರ್ಕಾರ ಸಿಬಿಐಗೆ ಸಿಐಡಿಗೆ ಹಸ್ತಾಂತರಿಸಿದೆ. ಆದರೂ ನಾವು ಸಿಐಡಿ ಮೇಲೆ ನಂಬಿಕೆ ಇಲ್ಲ. ಆದ ಕಾರಣ ನಾವು ಗಣ ಸರ್ಕಾರಕ್ಕೆ ಹಾಗೂ ಗೃಹ ಸಚಿವರಿಗೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಆಯುಷ್ಮಾನ್ ಪರಶುರಾಮ್ ಲಂಬು ಅವರ ನೇತೃತ್ವದ ವಿಜಯಪುರ ಜಿಲ್ಲಾ ದಲಿತ ಸಂಘಟನಾ ಮಹಾ ಒಕ್ಕೂಟದಿಂದ ನಾವು ಸಿಬಿಐಗೆ ಈ ತನಿಖೆಯನ್ನು ಹಸ್ತಾಂತರಿಸಬೇಕೆಂದು ನಾವು ಒಕ್ಕೂರಿನಿಂದ ಇಡೀ ನಮ್ಮ ದಲಿತ ಸಂಘಟನೆಗಳ ಪರವಾಗಿ ಆಯುಷ್ಮಾನ್ ಪರಶುರಾಮ್ ಲಂಬು ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಗೃಹ ಸಚಿವರಿಗೆ ಈ ಮನವಿಯನ್ನು ಕೊಡುತ್ತಿದ್ದೇವೆ.
ಅವರಿಗೆ ಏನು ಅನ್ಯಾಯ ಆಗೈತಲ್ಲ ಅವರಿಗೆ ನ್ಯಾಯ ಒದಗಿಸಬೇಕು. ಕೂಡಲೇ ಆ ಚೆನ್ನಾರೆಡ್ಡಿ ಮತ್ತು ಆತನ ಮಗನನ್ನು ಬಂಧಿಸಬೇಕು ಬಂಧಿಸಬೇಕು ಮತ್ತು ನಮ್ಮ ಅವರಿಗೆ ಯೋಗ್ಯವಾದ ನ್ಯಾಯವನ್ನು ಕೊಡಬೇಕು. ಸರ್ಕಾರದಿಂದ ಇರ್ತಕ್ಕಂತ ಅವರಿಗೆ ಸವಲತ್ತುಗಳನ್ನ ಆ ಕುಟುಂಬಕ್ಕೆ ಒದಗಿಸಬೇಕಂತ ನಾವು ಮನವಿಯನ್ನ ಕೇಳ್ಕೊಳ್ತಾ ಇದ್ದೇವೆ. ಇದು ಒಂದು ವೇಳೆ ಈ ನಾವು ಚಿಕ್ಕದಾದ ಒಂದು ಪರಸು ಅನ್ನರ ಒಕ್ಕೂಟದ ಅಧ್ಯಕ್ಷರಾಗಿರ್ತಂತ ಅಣ್ಣರ ನೇತೃತ್ವದಲ್ಲಿ ನಾವು ಒಂದು ಸಣ್ಣ ಮನವಿಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ಈ ಈ ಸಂಘಟನೆಗೆ ಎಲ್ಲರೂ ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕೆ ನಾವು ಅವರಿಗೆ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಒಂದು ವೇಳೆ ಇದು ಆ ಚನ್ನಾರಡ್ಡಿ ಮತ್ತು ಚನ್ನಾರಡ್ಡಿ ಮಗನನ್ನ ಬಂಧಿಸದೆ ಹೋದರೆ
ಕೆಲವೊಂದ್ ಕಡೆ ಇವ್ರಿಗೆ ಟಾರ್ಚರ್ ಮಾಡಿ ಈ ತರ ಮಾಡಿ ಸೊಸೈಡ್ ಮಾಡ್ಕೊಳ್ಳೋದು ಅಥವಾ ಅವ್ರ ಮರ್ಡರ್ ಮಾಡಿ ಮರ್ಡರ್ ಮಾಡ್ಸೋದು ಕಾಮನ್ ಆಗಿ ನಡೆದ. ಯಾದಗಿರಿ ಜಿಲ್ಲಾದಂತೂ ಬಹಳ ಎಸ್ ಸಿ ಮೇಲೆ ದಬ್ಬಾಳಿಕೆ ಅಂತೂ ಬಹಳ ಐತಿ. ಈ ಕರ್ನಾಟಕ ರಾಜ್ಯ ಸರ್ಕಾರಿ ಬೇಡಿಕೆ ಏನಪ್ಪಾ ಅಂದ್ರ ಆದಷ್ಟು ಲಘು ಅವ್ರ ಮನೆಗೆ ಯಾರಿಗೆ
ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳ್ತೇವೆ. ವಿಶೇಷವಾಗಿ ಈ ಒಂದು ವಾರ ಒಳಗಡೆ ಆಗದೆ ಹೋದರೆ ನಾವು ಬಿಜಾಪುರ ಅಣ್ಣವರ ನೇತೃತ್ವದಲ್ಲಿ ಬಿಜಾಪುರ ಬಂದ್ ಮಾಡುವಂತ ವ್ಯವಸ್ಥೆನ ನಾವು ಇಟ್ಟುಕೊಂಡಿವೆ ಅಂತ ಹೇಳಿ ಈ ಎರಡು ಮಾತುಗಳ ಮಾಡ್ತಕ್ಕ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಂತ ಎಲ್ಲರಿಗೂ ನನ್ನ
ಜಿಲ್ಲಾಧಿಕಾರಿಗಳ ಮುಖಾಂತರ ಗೃಹ ಮಂತ್ರಿಗಳಿಗೆ ಮನವಿ. ವಿಷಯ: ಪಿಎಸ್ಐ ಪರಶುರಾಮ್ ಚಲವಾದಿಯವರ ಅನುಮಾನಾಸ್ಪದ ಸಾವು, ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತನ್ನೂರು ಹಾಗೂ ಅವನ ಮಗನನ್ನು ಕೂಡಲೇ ಬಂಧಿಸಲು ಮನವಿ. ಮಾನ್ಯರೇ, ವಿಜಯಪುರ ಜಿಲ್ಲೆಯ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಯಾದಗಿರಿಯಲ್ಲಿ ನಡೀತಕ್ಕಂತ ಚನ್ನಾರೆಡ್ಡಿ ಪಾಟೀಲ್ ಅವರ ದಬ್ಬಾಳಿಕೆಯಿಂದ ಹಾಗೂ ಅವನ ಮಗನ ಸನ್ನಿಗೌಡ ಇವರ ಕಿರುಕುಳದಿಂದ ಪಿಎಸ್ಐ ಪರಶುರಾಮ್ ಚಲವಾದಿ ಅನುಮಾನಾಸ್ಪದ ಸಾವನ್ನಪ್ಪಿದ್ದು, ಇದರ ಹಿನ್ನೆಲೆ ಅವರ ಪತ್ನಿ ನೀಡಿರುವ ಆಧಾರದ ಮೇಲೆ ಶಾಸಕ ಹಾಗೂ ಅವನ ಮಗನನ್ನು ಪ್ರಕರಣ ದಾಖಲಾಗಿದೆ. ಕೂಡಲೇ ಇವರನ್ನು ಪೊಲೀಸರು ಬಂಧಿಸಬೇಕು. ರಾಜ್ಯ ದಲಿತ ಮಹಾ ಒಕ್ಕೂಟ ವತಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಪಿಎಸ್ಐ ಪ್ರಕರಣವನ್ನು ಇಲ್ಲಿಯವರೆಗೆ ಒಂದು ವಾರ ಈ ಪ್ರಕರಣ ದಾಖಲಾಗಿ ದಾಖಲಾಗಿದ್ದರೂ ಕೂಡ ಇಲ್ಲಿಯವರೆಗೆ ಪೊಲೀಸ್ ಇಲಾಖೆಯು ಸಂಪೂರ್ಣವಾಗಿ ಬಂಧಿಸುವಲ್ಲಿ ವಿಫಲವಾಗಿದೆ. ಶಾಸಕ ಮತ್ತು ಆತನ ಪುತ್ರನ ಕಿರುಕುಳಕ್ಕೆ ಪಿಎಸ್ಐ ಅವರು ಸಾವನ್ನಪ್ಪಿದ್ದಾರೆ. ಆದ್ದರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗಕ್ಕೆ ಸೇರಿ
ಇದ್ರ ಮೇಲೆ ಏನೋ ಆಕ್ಷನ್ ಆಗ್ಲಿಕ್ಕಪ್ಪ ಅಂದ್ರೆ ಪರಶುರಾಮ ಲಂಬೂರ ನೇತೃತ್ವದಾಗೆ ಪಾದಯಾತ್ರೆ ಮುಖಾಂತರ ಗೃಹ ಮಂತ್ರಿ ಮನೆಗೆ ಹೋಗಿ ಮುಖ್ಯ ಕೆಲಸ ನಾವು ಬಿಜಾಪುರ ಸ್ಟಾರ್ಟ್ ಮಾಡ್ಕೊಂಡು ಮಾತನಾಡ್ತೀವಿ.
ಉತ್ಪಾದಿಸಿದ ಫಸ್ಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಮಹಾನಗರ ಪಾಲಿಕೆಯ ಧ್ವಜಸ್ತಂಭದ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು. ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗ ಜಾರಿ ನಿಮಿತ್ತ, ಸುಪ್ರೀಂ ಕೋರ್ಟ್ ಆದೇಶದ ನಿಮಿತ್ತ ಒಳ ಮೀಸಲಾತಿ ಜಾರಿ ಕ್ರಮ ಜರುಗಿಸಬೇಕು. ಹಾಗೆ ಸುಪ್ರೀಂ ಕೋರ್ಟ್ದ ಅನಿಸಿಕೆ ಪ್ರಕಾರ ಕೆನೆಪದರು ಸಂದರ್ಭಕ್ಕೆ ಚರ್ಚೆಗೆ ಸರ್ಕಾರವು ಯಾವುದೇ ಚರ್ಚೆ ಮಾಡಬಾರದೆಂದು ಆಗ್ರಹ. ವಿಜಯಪುರ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಅಕ್ರಮ ನೇಮಕಾತಿಯನ್ನು ರಾಜ್ಯಪಾಲರು ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ತನಿಖೆ ಮಾಡುವ ಕುರಿತು. ವಿಜಯಪುರ ನಗರದಲ್ಲಿ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ದುರಸ್ಥಿತಿಗೆ ಬಂದಿರುವ ಶೋಭೀಕರಣವನ್ನು ತುರ್ತಾಗಿ ಮಾಡುವ ಕುರಿತು. ಇಷ್ಟು ಹೇಳಿ ನಮ್ಮ ದಲಿತ ಮಹಾ ಸಂಘಟನೆ ಮಹಾ ಒಕ್ಕೂಟದ ವತಿಯಿಂದ ಈ ದಲಿತ ಸಂಘಟನೆ ಮಹಾ ಒಕ್ಕೂಟದಲ್ಲಿ ಸಮತಾ ಸೈನಿಕ ದಳ, ಭೀಮ್ ಸರ್ಕಾರ, ಭಾರತೀಯ ದ್ರಾವಿಡ ಸೇನೆ, ದಲಿತ ಸಂಘಟನೆ ನಾಗವಾರ ಬಣ, ಭೀಮ್ ಆರ್ಮಿ, ಏಕ್ತಾ ಮಷಿನ್, ಭೀಮ್ ಜ್ಯೋತಿ, ಭೀಮ ಗರ್ಜನೆ, ಕರ್ನಾಟಕ ಭೀಮ ಗರ್ಜನೆ, ಬಹುಜನ ದಲಿತ ಸಂಘರ್ಷ ಸಮಿತಿ, ಭೀಮಶಕ್ತಿ, ಅಂಬೇಡ್ಕರ್ ಯುವ ಬ್ರಿಗೇಡ್, ವಂಚಿತ್ ಬಹುಜನ ಅಘಾಡಿಯ ದಲಿತ ಸಂಘರ್ಷ ಸಮಿತಿ, ಭೀಮವಾದ ಎಲ್ಲಾ ಸಂಘಟನೆಗಳ ಕೂಡಿ ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ. ರಾಗಿದ್ದಾರೆ. ವರ್ಗಾವಣೆ, ಹಣ ಬೇಡಿಕೆ ಅಂತ ಅನಿಷ್ಟ ಪದ್ಧತಿಗಳಿಗೆ ಕಡಿವಾಣ ಹಾಕಬೇಕು. ಪಿಎಸ್ಐ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು. ಜೊತೆಗೆ ಶಾಸಕ ಮತ್ತು ಅವನ ಪುತ್ರನನ್ನು ಕೂಡಲೇ ಜೈಲಿಗೆ ಅಟ್ಟಬೇಕು. ಆದ್ದರಿಂದ ಪಿಎಸ್ಐ ಪರಶುರಾಮ್ ಚಲವಾದಿ ಹಾಗೂ ಅವರ ಸಾವನ್ನು ನಾವು ಖಂಡಿಸುತ್ತೇವೆ. ಮರಣವಾಗಿ ಒಂದು ವಾರ ಕಳೆದರೂ ಸಹ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಆದ್ದರಿಂದ ಈ ಪ್ರಕರಣದ ಬಗ್ಗೆ ರಾಜ್ಯ ಸರ್ಕಾರವು ಗಂಭೀರವಾಗಿ ಪರಿಗಣಿಸಿ ಮತ್ತು ಅವರನ್ನು ಶಾಸಕ ಹಾಗೂ ಮಗನ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಈ ಕೇಸನ್ನು ಸಿಐಡಿಯಿಂದ ಸಿಬಿಐಗೆ ವರ್ಗಾವಣೆ ಮಾಡಬೇಕು ಎಂದು ಅಧ್ಯಕ್ಷರು ಸೇರಿಕೊಂಡು ಈ ಮನವಿಯನ್ನು ಕೊಟ್ಟಿದ್ದಾರೆ. ಇದರ ಹಕ್ಕೊತ್ತಾಯಗಳು ವಿಜಯಪುರ
ಇಲ್ಲ ಹೇಳ್ರಿ.
ಇಂದು ವಿಜಯಪುರ ನಗರದಲ್ಲಿ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ವಿಜಯಪುರ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಲಂಬಾಣಿ ನೇತೃತ್ವದಲ್ಲಿ ಯಾದಗಿರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂತ ಪರಶುರಾಮ್ ಚಲವಾದಿ ಪಿಎಸ್ಐ ಅವರ ಅನುಮಾನಾಸ್ಪದ ಸಾವನ್ನ ಖಂಡಿಸಿ ಇವತ್ತು ಮಾನ್ಯ ಗೃಹ ಸಚಿವರಿಗೆ ಮನವಿ ಸಲ್ಲಿಸುವ ಸಲುವಾಗಿ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ಶ- ಮಾನ್ಯ ಗೃಹ ಸಚಿವರನ್ನ ಒತ್ತಾಯಿಸ್ತಾ ಇದ್ದೇವೆ. ಸದರಿ ಪ್ರಕರಣದ ತನಿಖೆಯನ್ನ ಸಿಐಡಿಯಿಂದ ಸಿಬಿಐಗೆ ಒಪ್ಪಿಸಬೇಕು ಹಾಗೂ ಈ ಪ್ರಕರಣದ ಮೂಲ ಆರೋಪಿಗಳಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಹಾಗೂ ಆತನ ಮಗ ಪಂಪಾರೆಡ್ಡಿಯನ್ನ ಕೂಡಲೇ ಬಂಧಿಸಬೇಕು. ಅವರಿಬ್ರು ಕೂಡ ಪ್ರಭಾವಿಗಳಾಗಿರೋದ್ರಿಂದ ಆ ಸಾಕ್ಷ್ಯಗಳನ್ನು ನಾಶ ಮಾಡುವಂತ ಬಹಳಷ್ಟು ಆ, ಸಮಯ ಇರೋದ್ರಿಂದ ಅದಕ್ಕಾಗಿ ನಾವು ಅವ್ರನ್ನ ಕೂಡಲೇ ಒತ್ತಾಯಿಸಿ ಬಂಧಿಸಿ ಅವ್ರನ್ನ ಕೂಡಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ಬೇಕಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ.
ಹೆಸರು?
ಚೆನ್ನು ಕಟ್ಟಿಮನಿ, ದಲಿತ ಸಂಘರ್ಷ ಸಮಿತಿ, ವಿಜಯಪುರ.
इधर देखो.